ಪವಾಡ ಕ್ಷೇತ್ರ ಎಂದೇ ಹೆಸರುವಾಸಿ ಪಡೆದಿರುವ ಕಡೂರು ತಾಲೂಕಿನ ಸರಸ್ವತಿಪುರದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ದುರ್ಗಾಸ್ಥಳಕ್ಕೆ ನಾನಿವತ್ತು ಬಂದಿದ್ದೆ. ಈ ಪವಾಡ ಕ್ಷೇತ್ರ ದುರ್ಗಾಸ್ಥಳಕ್ಕೆ ಪ್ರತಿದಿನ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಜನ ಬರ್ತಾನೆ ಇರ್ತಾರೆ. ನಾನು ಕೂಡ ಮಂಗಳವಾರ ಬಂದಿದ್ದೆ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ದೇವಸ್ಥಾನಕ್ಕೆ ತುಂಬಾ ಜನ ಬರ್ತಿರ್ತಾರೆ. ಯಾಕಂದ್ರೆ ಆ ದಿನಗಳಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಪೂಜೆಯನ್ನು ನೆರವೇರಿಸ್ತಾರೆ. ನಾನು ಕೂಡ ಮಂಗಳವಾರ ಬಂದಿದ್ರಿಂದ ಆ ಜನಗಳಲ್ಲೇ ನಿಂತ್ಕೊಂಡು ಅಮ್ಮನವರ ದರ್ಶನ ಮಾಡ್ಕೊಂಡು ಕಣ್ತುಂಬಿಕೊಂಡೆ. ಹಾಗೆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಮಧ್ಯಾಹ್ನದ ಮೇಲೆ ಅವರ ಕೈಯಲ್ಲಾದಷ್ಟು ಅನ್ನದಾಸೋಹ ಕಾರ್ಯಕ್ರಮ ಕೂಡ ನೆರವೇರಿಸ್ತಾರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನು ಗೊತ್ತಾ? ನೀವು ಬೇರೆ ಕಡೆ ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋದಾಗ ಗುರುಗಳನ್ನ ಮೀಟ್ ಮಾಡಬೇಕು, ಪರಿಹಾರ ಕೇಳಬೇಕು ಅಂದ್ರೆ ಅವರೆಲ್ಲ ನಿಮ್ಮ ಹತ್ರ ದುಡ್ಡು ಇಸ್ಕೊಳ್ತಾರೆ. ಆದ್ರೆ ದುರ್ಗಾಸ್ಥಳದ ರಾಮದುರ್ಗ ಗುರುಗಳು ಯಾರ ಹತ್ರನೂ 1 ರೂಪಾಯಿ ಇಸ್ಕೊಳ್ದೆ, ಯಾರಿಗೂ ಭೇದ ಭಾವ ಮಾಡದೆ ಒಂದೇ ತರ ಪರಿಹಾರ ಹೇಳ್ತಿರ್ತಾರೆ. ನಿಮಗೆ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಸಹ ದೇವಸ್ಥಾನದಲ್ಲೇ ನಿಮಗೆ ಸಿಗುತ್ತೆ. ಇಲ್ಲೇ ಬಂದು ನೀವು ತಗೊಳ್ಬಹುದು. ಈ ವಿಡಿಯೋ ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋಗಳು ಆಗಿರಲ್ಲ. ಯಾಕಂದ್ರೆ ಈ ದೇವಸ್ಥಾನಕ್ಕೆ ನಾನು ಯಾವಾಗ್ಲೂ ಬರ್ತಾನೆ ಇರ್ತೀನಿ. 4 ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ದೇವಸ್ಥಾನದ ಪೂರ್ತಿ ಮಾಹಿತಿಯ ವಿಡಿಯೋನ ನಾನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇನ್ನು 2 ದಿನ ಆದ್ಮೇಲೆ ಹಾಕ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಬಯೋಲ್ಲೂ ಕೂಡ ನನ್ನ ಯೂಟ್ಯೂಬ್ ಲಿಂಕ್ ಇದೆ, ಚೆಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಯೂಟ್ಯೂಬ್ ಹೋಗ್ಬಿಟ್ಟು Bhoomika s Devanga ಅಂತ ಸರ್ಚ್ ಮಾಡಿದ್ರು ಸಿಗುತ್ತೆ. ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಆಯ್ತಾ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ ಆಯ್ತಾ. ಮತ್ತೆ ಭೇಟಿಯಾಗುವ, ಬಾಯ್.